ಅಯ್ಯೋ ಭಗವಂತ, ಎಂತ ಅಗ್ನಿ ಪರೀಕ್ಷೆನೋ ತಂದೆ ಇದು, ಎಂತ ಅಗ್ನಿ ಪರೀಕ್ಷೆ! ಮಾಡ್ದಿರೋ ತಪ್ಪಿಗೆ 20 ವರ್ಷ ನರಕ ಯಾತನೆ, ಪೊಲೀಸರ ಬೂಟಿನ ಏಟು, ಲಾಠಿ ಏಟು ತಿಂದು ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ಕಾತ್ರದಿಂದ ಓಡೋಡ್ ಬಂದ್ರೆ ಮಗ, ಈ ಹೊಟ್ಟೆನ ಹೇಗೆ ನಾವು ಉರ್ಸೋದು? ಮಗ, ಈ ಹೆತ್ತಪ್ಪನನ್ನ ಹೇಗೆ ನಾವು ಶಪಿಸೋದು? ಆದ್ರೆ ಯಾವ ತಂದೆನೂ ಕೈ ಮುಗಿದು ಬೇಡಬಾರ್ದು, ಆದ್ರೂ ಬೇಡ್ತೀನಿ ಮಗನೇ. ನೋಡು, ನಿಜವಾಗ್ಲೂ ಕಂದ, ನಿಜವಾಗ್ಲೂ ಕಂದ, ನಿಮ್ಮಮ್ಮನ್ನ ನಾನು ಕೊಲೆ ಮಾಡಿಲ್ಲ.
ಹೇ ಮನೆಯ, ನೀನ್ ಈ ರೀತಿ ಕಣ್ಣಿನ ನಾಟಕ ಮಾಡಿ ನನ್ನ ಮನವೊಲಿಸಿ ಈ ಮನೆಯಲ್ಲಿ ಆರಾಮಾಗಿ ಶೆಡ್ ಹುಡ್ಕೊಂಡು ಕಾಲ ಕಳಿಬೋದಂತ ನಿನ್ ಮನ್ಸಲ್ಲಿದ್ರೆ, ನಿನ್ನಂತ ಕೊಲೆಗಡಕನಿಗೆ ಈ ಮನೆಯಲ್ಲಿ ಜಾಗ ಇಲ್ಲ. ಹೋಗ ಆಚೆಗೆ. ನಿಮ್ಮ ಅಮ್ಮನ ಕೊಂದ ಕೊಲೆಗಾರ ನೀನು.
ನಿನಗ್ ಸ್ವಲ್ಪ ಮಾನ ಮರ್ಯಾದೆ ಅನ್ನೋದು ಇಲ್ಲ. ಅಕಸ್ಮಾತ್ ನಾನೇನಾದ್ರೂ ನಿನ್ನ ಜಾಗದಲ್ಲಿ ಇದ್ರೆ ಅಲ್ಲೇ ಆತ್ಮಹತ್ಯೆ ಮಾಡ್ಕೊಂಡು ಸತ್ ಹೋಗ್ತಾ ಇದ್ದೆ.
ಇವ್ರಿಗೆ ಎಲ್ಲಿದೆ ಮಾನ ಮತ್ತೆ ಮರ್ಯಾದೆ? ಛೇ, ನೀನೇ ಇವ್ರ ಜೊತೆ ಮಾತಾಡ್ತಿದ್ಯಾ? ಹೊರಗಾಕೋಣ ಇವ್ರನ್ನ. ಹೋಗ ಹೊರಗ.
ಸಾಕು ಕಣೋ, ಸಾಕು ಕಂದ, ಸಾಕು. ನಿನ್ನ ಈ ಘಾತಕದ ನುಡಿಗಳನ್ನ ಕೇಳಿ ತಡ್ಕೊಳ್ಳೋ ಶಕ್ತಿ ಈ ಹಾಳು ಹೆತ್ತ ಹೊಟ್ಟೆಗೆ ಇಲ್ಲ ಕಂದ, ಇಲ್ಲ. ಮಗ, ನೀನು ನನ್ನ ಏನ್ ಬೇಕಾದ್ರೂ ಅನ್ನು, ಹಾ ಏನ್ ಬೇಕಾದ್ರೂ ಅನ್ನೋ ಮಗ. ಆದ್ರೆ ಒಂದೇ ಒಂದೇ ಒಂದ್ ಮಾತು ನಿನ್ನಲ್ಲಿ, ನನ್ನ ಈ ಮನೆಯಿಂದ ಹೋಗುತ್ತ ಮಾತ್ರ ಹೇಳ್ಬೇಡ ಮಗ. ಯಾಕಂದ್ರೆ ಈ ಪ್ರಪಂಚದಲ್ಲಿ ನಿನ್ನ ಬಿಟ್ರೆ ಮಗ ನಂಗೆ ಯಾರು ಇಲ್ಲ ಕಣೋ. ನಿನ್ನ ಮುದ್ದಾದ ಮುಖ ನೋಡ್ಕೊಂಡು ನಿನ್ ಮನೆ ಹಾಳಾಗಿರ್ತೀನೋ ಕಂದ. ನೋಡು, ನೋಡು, ಈ ಅಪ್ಪ ಹೊಟ್ಟೆಗೆ ಚಿಂತೆ ಮಾಡ್ಬೇಡ ನೀನು, ಮಾಡ್ಬೇಡ. ಯಾಕಂದ್ರೆ ನೀನು ಉಂಡು ಉಳಿದಿರೋ ಒಂದು ತುತ್ತು ಅನ್ನ ಇದ್ರೆ ತೃಪ್ತಿ ಪಟ್ಟು ತೃಪ್ತಿ ಪಟ್ಕೋತೀನಿ ಕಣೋ. ಹಾ ನೋಡು, ಅಲ್ಲೋಡು ಅಲ್ಲೋಡು, ನಿಮ್ ಮನೆ ನಾಯಿ ಮಲ್ಗೋ ಜಾಗ ಇದೆಯಲ್ಲ, ಅಲ್ಲೊಂದಿಷ್ಟೇ ಜಾಗ ಕೊಡು. ನಿಶ್ಚಿಂತೆಯಾಗಿ ಮಲಗಿ ನಿದ್ದೆ ಮಾಡ್ತೀನೋ ಮಗನೇ. ನಿನ್ನ ಮನೆ ಜೀತದಾಳ ದುಡಿತೀನೋ ಕಂದ ಅಂತ ಮಾತ್ರ ಹೇಳ್ಬೇಡ್ವೋ.
ಸತ್ ಗಿತ್ತು ಹೋದಾಗ ಮತ್ತೆ ಆ ಅಪವಾದ ಬೇರೆ ನಿಮ್ ಮೇಲೆ ಬರುತ್ತೆ. ಬಿಟ್ರಿ ಹೋಗ್ಲಿ.
ಹೋಗ್ಲಿ ಅಂತ ಹೋಗ್ಲಿ, ನಮ್ಮ ಮನೆ ನಾಯಿ ಇರೋ ಜಾಗದಲ್ಲೂ ಕೂಡ ನಿನ್ನ ಇರೋ ಬಿಡಲ್ಲ ನಾನು.
ಹೊಡಿಲಿ ಬಿಡಮ್ಮ, ನೀನೊಂದು ಹೊಡಿಲಿ ಹೊಡಿಲಿ ಬಿಡಮ್ಮ. ಅವನು ಹಾಗೆ, ಅವನು ಚಿಕ್ಕವನಿರ್ಬೇಕಾದ್ರೆ ನನ್ನ ಹೆಗ್ಲ ಮೇಲೆ ಕೂಡ್ಸ್ಕೊಂಡು ಊರೆಲ್ಲ ತೋರಿಸ್ತಾ ಇದ್ದೆ. ಆಗವನು ಅವನಿಷ್ಟಿಷ್ಟೇ ಪುಟ್ಟ ಕಾಲ್ಗಳಿಂದ ಈ ಅಪ್ಪನ ಎದೆನ ಹೊಡಿತಿದ್ದ. ಹಾ, ಆದ್ರೆ ಈಗ ಅವನು ದೊಡ್ಡವನಾಗ್ಬಿಟ್ಟಿದ್ದಾನೆ. ಅದ್ರಲ್ಲೂ ತನ್ನ ಅಮ್ಮನ್ನ ತಮ್ಮಪ್ಪನೇ ಕೊಲೆ ಮಾಡಿದ್ದಾರೆ ಅಂತ ಯಾರೋ ಹೇಳಿದ್ದಕ್ಕೆ ನನ್ನ ಹೊಡಿತಿದ್ದ ನಾನು. ಅವನ್ದೇನು ತಪ್ಪಿಲ್ಲ ತಾಯಿ, ಅವನ್ದೇನು ತಪ್ಪಿಲ್ಲ. ಅವನೇನ್ ಮಾಡಿದ್ರು ನನ್ನ ಮಗ, ನನ್ನ ಮಗ ಅವನು. ಇವನ್ ಕೈಲಿ ಸತ್ರೆ ನನಗ ಮುಕ್ತಿನಾದ್ರೂ ಸಿಗ್ಬೋದು. ಹಾ, ಮುಕ್ತಿನಾದ್ರೂ ಸಿಗ್ಬೋದು. ಅಕ್ಕನ ಇನ್ನೊಂದ್ ಮಾತು ಕೇಳೋಕ್ ಮರ್ತೆ. ನಿಮ್ಮ ಅಣ್ಣ ಎಲ್ಲೋ ಮಗ್ನೆ?
ಏ ಮುಚ್ಚ ಬಾಯಿ ಮನೆಯ ಅಣ್ಣ ಇಲ್ಲ ಅಂತ ಕೇಳ್ತಾನೆ. ಒಂದು ಅಮ್ಮನನ್ನ ಕೊಲೆ ಮಾಡಿ ಅಣ್ಣನಿಂದ ನನ್ನನ್ನ ದೂರ ಮಾಡಿದ ಪಾಪಿಗಳು ನೀನು. ಒಂದು ಆ ಇನ್ಸ್ಪೆಕ್ಟರ್ ಹೇಳಿದ ಮಾತು, ನಿಮ್ಮಪ್ಪನೇ ನಿಮ್ಮಮ್ಮನ ಕೊಲೆಗಾರ ಕೊಲೆಗಾರ ಎಂಬ ಮಾತು ನಾನಿನ್ನೂ ಮರೆತಿಲ್ಲ. ಇಡೀ ಸಮಾಜದ ಜನರು ಕಠೋರ ನುಡಿಗಳನ್ನ ನುಡಿದ್ರು. ಸಾಯ್ಬೇಕಂತ ಸಾಯ್ಬೇಕಂತ ಹೊರಟ ನನಗೆ. ಪಾಪ ನಮ್ಮಣ್ಣ, ಪಾಪ ನಮ್ಮಣ್ಣನ ಪರಿಸ್ಥಿತಿ ಏನಾಗಿದೆಯೋ, ಎಲ್ಲಿದ್ದಾನೋ, ಬದುಕಿದಾನೋ ಅಥವಾ
ಇಲ್ಲ.
ಮಗ, ಮಗ, ನೀನ್ ಚಿಂತೆ ಮಾಡ್ಬೇಡ, ಚಿಂತೆ ಮಾಡ್ಬೇಡ. ದೇವ್ರ ದೊಡ್ಡವನು, ಅವನ್ಗೇನು ಆಗಿರಲ್ಲ ಕಣೋ. ನೋಡು, ಈ ಮುದುಕನ ಮನಸ್ಸು ತಟ್ಟಿ ತಟ್ಟಿ ಹೇಳ್ತಾ ಇದೆ, ನನ್ನ ಮಗ ಚೆನ್ನಾಗಿದ್ದಾನೆ, ನನ್ನ ಮಗ ಶೌರ್ಯ ಚೆನ್ನಾಗಿದ್ದಾನೆ, ಚೆನ್ನಾಗಿದ್ದಾನೆ. ಹೌದು.
ಓಹೋ, ಇಬ್ಬರ ಜಗಳ ಮೂರನೇದವರಿಗೆ ಲಾಭ ಅಂತೆ. ಹೇಗೋ ನಮ್ಮನೇಲಿ ಕೆಲಸ ಮಾಡೋದಕ್ಕೆ ಆಳಿಲ್ಲ. ಈ ಮುದುಕನನ್ನ ನಮ್ಮನೆಯಲ್ಲೇ ಇಟ್ಕೊಂಡು ಕೆಲಸ ಮಾಡ್ಸಿದ್ರೆ ಆಯ್ತು.
ಸಿತಾರ, ಅಲ್ಲಿದ್ಕೊಂಡು ಏನ್ ಯೋಚನೆ ಮಾಡ್ತಿದ್ಯಾ? ನೋಡು.
ಏನು?